ಮಾನ್ಯ ಸುಧಾಕರ್ ಅವರಿಗೆ ಕೊಟ್ಟಂಥ ಜನಾದೇಶವನ್ನು, ಜನರ ತೀರ್ಪನ್ನು ನಾನು ಮತ್ತು ನಮ್ಮ ಪಕ್ಷ ತಲೆಬಾಗಿ ಸ್ವೀಕರಿಸ್ತೇವೆ. ಇವತ್ತು ಜನಾದೇಶಕ್ಕಿನ್ನ ಯಾರೂ ದೊಡ್ಡವರಲ್ಲ. ಜನಾದೇಶ ಬಿ ಜೆ ಪಿ ಪಕ್ಷದ ಪರವಾಗಿ ಬರ್ಬೋದು, ಬೇರೆ ಪಕ್ಷದ ಪರವಾಗಿ ಬರ್ಬೋದು, ನಮ್ಮ ಪಕ್ಷದ ಪರವಾಗಿ ಬರ್ಬೋದು. ಜನರ ತೀರ್ಪನ್ನು ಯಾರೂ ಸಹ ಪ್ರಶ್ನೆ ಮಾಡ್ತಕ್ಕಂಥ ಅಧಿಕಾರ ಮತ್ತು ಒಂದು ಆ ಒಂದು ದೊಡ್ಡ ಸಾಹಸನ ಯಾರೂ ಮಾಡಬಾರ್ದು. ನಾನು ಈ ಕ್ಷೇತ್ರದ ಶಾಸಕನಾಗಿ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಮಹಾಜನತೆ ಕೊಟ್ಟಿರ್ತಕ್ಕಂಥ ತೀರ್ಪನ್ನು ಸ್ವಾಗತಿಸ್ತೇನೆ. ಕಳೆದ ವರ್ಷ ನನಗೆ ಸುಮಾರು ಮೂವತ್ತೆರಡು ಸಾವಿರಗಳ ಮತಗಳ ಅಂತರದಿಂದ ನನ್ನ ಮೇಲೆ ಒಂದು ನಿರೀಕ್ಷೆ ಇಟ್ಟು ಜನಾದೇಶವನ್ನು ಕೊಟ್ಟು ನನ್ನನ್ನು ಶಾಸಕನಾಗಿ ಮಾಡಿದರು. ಅದೇ ರೀತಿ ಈ ಬಾರಿ ಸಂಸತ್ತಿನ ವಿಚಾರಕ್ಕೆ ಬಂದಾಗ, ಕೇಂದ್ರದ ಮಟ್ಟಿಗೆ ಬಂದಾಗ ಬಿ ಜೆ ಪಿ ಪಕ್ಷ ಮತ್ತು ಸುಧಾಕರ್ ಅವರ ಮೇಲೆ ವಿಶ್ವಾಸವನ್ನು ಇಟ್ಟು ನಮ್ಮ ಪಕ್ಷ ಮತ್ತು ನಮ್ಮ ಅಭ್ಯರ್ಥಿಯ ಮೇಲೆ ವಿಶ್ವಾಸ ಈ ಚುನಾವಣೆಯಲ್ಲಿ ತೋರಿಸಿಲ್ಲ. ಯಾಕಂದರೆ ಜನ ಅವರವ್ರ ಭಾವನೆಗಳು ಒಂದೊಂದು ಚುನಾವಣೆಗಳಿಗೆ ಒಂದೊಂದು ಥರ ಇರ್ತದೆ. ಅವರ ಭಾವನೆಗಳನ್ನು ನಾವು ಮತದಾರರ ಭಾವನೆಗಳನ್ನು ಗೌರವಿಸಬೇಕಾಗ್ತದೆ. ಹಾಗಾಗಿ ಮತದಾರರ ಭಾವನೆಯನ್ನು ನಾವು ಬಹಳ ವಿನಮ್ರವಾಗಿ, ಗೌರವಪೂರ್ವಕವಾಗಿ ಸ್ವೀಕರಿಸಿ ಈಗ ಚುನಾಯಿತರಾಗಿರ್ತಕ್ಕಂಥ ಮಾನ್ಯ ಸಂಸತ್ ಸದಸ್ಯರಾದಂಥ ಸುಧಾಕರ್ ಅವರು ಕೇಂದ್ರದಿಂದ ವಿಶೇಷವಾಗಿ ನೆಲಮಂಗಲ ವಿಧಾನಸಭಾ ಕ್ಷೇತ್ರಕ್ಕೆ ಏನೆಲ್ಲ ಅಭಿವೃದ್ಧಿ ಯೋಜನೆಗಳನ್ನು ತಂದು ಅಭಿವೃದ್ಧಿ ಮಾಡಲಿ, ನಾನು ಈ ಕ್ಷೇತ್ರದ ಶಾಸಕನಾಗಿ, ಸೇವಕನಾಗಿ ನಾನು ಅವ್ರ ಜೊತೆ ಎಲ್ಲ ರೀತಿಯ ಸಹಕಾರವನ್ನು ನಾನು ಮತ್ತು ನಮ್ಮ ಪಕ್ಷ ಕೊಡುತ್ತೆ ಅಂತ ನಾನು ಅವ್ರಿಗೆ ಹೇಳಿ, ಲೋಕಸಭಾ ಚುನಾವಣೆಯಲ್ಲಿ ನನ್ನ ಕ್ಷೇತ್ರದ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಜನತೆ ನಮ್ಮ ಪಕ್ಷಕ್ಕೆ ಮತವನ್ನು ನೀಡಿದ್ದಾರೆ. ಅವ್ರಿಗೂ ಸಹ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಕಾರ್ಯಕರ್ತರ ಸಭೆ ಮಾಡಿ, ಮುಖಂಡರ ಸಭೆ ಮಾಡಿ ಅವ್ರಿಗೊಂದು ಧನ್ಯವಾದ ಸಮರ್ಪಿಸ್ತಕ್ಕಂಥ ಒಂದು ಸಭೆನ ಇನ್ನೇನು ಹತ್ರದಲ್ಲೇ ಮಾಡ್ತೀನಿ. ಪಾರ್ಲಿಮೆಂಟ್ ಚುನಾವಣೆನೇ ಬೇರೆ, ರಾಜ್ಯ ಸರ್ಕಾರ ಚುನಾವಣೆನೇ ಬೇರೆ, ಸ್ಥಳೀಯ ಸಂಸ್ಥೆಗಳ ಚುನಾವಣೆನೇ ಬೇರೆ. ಅವ್ರ ಪಕ್ಷದ ಸಂಘಟನೆ ಅವ್ರು ಮಾಡಲಿ, ನಮ್ಮ ಪಕ್ಷದ ಸಂಘಟನೆನ ನಾವು ಮಾಡ್ಕೊಂಡು ನಾವು ಚುನಾವಣೆಗೆ ಹೋಗ್ತೀವಿ. ಪಕ್ಷ ಇಲ್ಲೇ ಹೇಳಕ್ಕಾಯ್ತದ? ಮತದಾರರನ್ನ ನಾವೇನು ಕೊಂಡ್ಕೊಂಡು ಜೋಬಲ್ಲಿ ಇಟ್ಕೊಂಡಿದೀವಾ?
ಸೋಂಪುರ K S R T C ತುಂಬಾ ಡಿಲೇ ಆಗ್ತೈತೆ ಮೇಡಮ್ ಅಂತ.
Sompura K S R T C bus ಸ್ಟ್ಯಾಂಡ್ಗೆ ಸಂಬಂಧಪಟ್ಟಂತೆ ಸುಮಾರು ಐದಾರು ತಿಂಗಳಿಂದನೇ ಹಿಂದಿನ ಸರ್ಕಾರ ಅವೈಜ್ಞಾನಿಕವಾಗಿ ಆ ಬಸ್ ಸ್ಟ್ಯಾಂಡ್ ಕಾಮಗಾರಿನ ಕೈಗೊಳ್ಳಕ್ಕೆ ಹೋಗಿದ್ದಂಥ ಸಂದರ್ಭದಲ್ಲಿ ಅಲ್ಲಿ ಆಗ್ಬೇಕಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳ ಕೆಲಸ ಕಾರ್ಯಗಳೇ ಬೇರೆ, ಅಲ್ಲಿ ಆಗ್ಬೇಕಾಗ ಅಲ್ಲಿ ಮಾಡಕ್ ಕೊಟ್ಟಿದ್ದಂಥ ಕೆಲಸ ಕಾರ್ಯಗಳೇ ಬೇರೆ. ಹಾಗಾಗಿ ನಾನೇ ಖುದ್ದು ಸ್ಥಳ ಪರಿಶೀಲನೆ ಮಾಡಿ ಬಸ್ ಸ್ಟ್ಯಾಂಡ್ ಅಂದ್ರೆ ಹೆಂಗೆ, ಸಾರ್ವಜನಿಕರಿಗೆ ಪ್ರಯಾಣಿಕರಿಗೆ ಸಕಲ ರೀತಿಯ ಎಲ್ಲ ಸೌಲಭ್ಯಗಳನ್ನ ಕೊಡ್ತಕ್ಕಂಥ ವ್ಯವಸ್ಥೆ ಇರಬೇಕು. ಬರೀ ಬಸ್ ಸ್ಟ್ಯಾಂಡ್ ಒಳಗಡೆ ಬಸ್ ಬಂದು ಕಾಂಕ್ರೀಟ್ ರೋಡ್ ಮಾಡ್ಕೊಂಡು ಹಾಕ್ಬಿಟ್ರೆ ಅದು ಬಸ್ ಸ್ಟ್ಯಾಂಡ್ ಸುಧಾರಣೆ ಆದಾಗ ನಾನೇ ನೋಡಿ ಮಾನ್ಯ ಸಾರಿಗೆ ಸಚಿವರಿಗೆ ಪ್ರಸ್ತಾವನೆಯನ್ನ ಕೊಟ್ಟು ಇದನ್ನ ಅಪ್ಗ್ರೇಡ್ ಮಾಡಬೇಕು. ರಾಷ್ಟ್ರೀಯ ಹೆದ್ದಾರಿಲಿ ಈ ಬಸ್ ಸ್ಟ್ಯಾಂಡ್ ಬರೋದ್ರಿಂದ ಮತ್ತೆ ಹೋಬಳಿ ಕೇಂದ್ರ ಸ್ಥಾನ ಆಗಿರೋದ್ರಿಂದ ಪ್ರಯಾಣಿಕರ ಸಂಖ್ಯೆ ಹೆಚ್ಚಾಗಿರೋದ್ರಿಂದ ಈಗಿರ್ತಕ್ಕಂಥ ಎಪ್ಪತ್ತು ಲಕ್ಷನೋ ಎಪ್ಪತ್ತೈದು ಲಕ್ಷನೋ ಅದಕ್ಕೆ ಹಣ ಬಿಡ ನಿಗದಿ ಆಗದೆ ಅದಕ್ಕಿಂತ ನಾನು ಎರಡರಿಂದ ಮೂರು ಕೋಟಿ ಅನುದಾನ ಕೊಡಬೇಕು ಅಂತ ಪ್ರಸ್ತಾವನೆ ಕೊಟ್ಟಿದ್ದೀನಿ. ಸ ಮಾನ್ಯ ಸಚಿವರು ರಾಮಲಿಂಗಾರೆಡ್ಡಿ ಅವರು ಇಷ್ಟೆಲ್ಲ ನಾನು ಅನುದಾನವನ್ನ ನನ್ನ ಇತಿಮಿತಿಯಲ್ಲಿ ಕೊಡ್ಬೋದು, ಕೊಡ್ತೀನಿ, ಅಪ್ಗ್ರೇಡ್ ಮಾಡೋಣ ಅಂತ ಹೇಳಿದ್ದಾರೆ. ಅಪ್ಗ್ರೇಡ್ ಆ ದುಡ್ಡು ಇನ್ನೂ ಹೆಚ್ಚಿಗೆ ಬಿಡುಗಡೆ ಆದಂಥ ಸಂದರ್ಭದಲ್ಲಿ ಹಳೇದು ಹಣ ಮತ್ತೆ ಹೊಸ ಹಣ ಎರಡನ್ನ ಒಂದು ಸರಿದೂಗಿಸಿ ವೈಜ್ಞಾನಿಕವಾಗಿ ಅಲ್ಲಿ ಸಾರ್ವಜನಿಕರಿಗೆ ಪ್ರಯಾಣಿಕರಿಗೆ ಏನು ಅನುಕೂಲ ಮಾಡಿಕೊಡ್ಬೇಕು ಆ ನಿಟ್ಟಿನಲ್ಲಿ ಸಾಧ್ಯ ಆದ್ರೆ ನಮ್ಮ ನೆಲಮಂಗಲ ಬಸ್ ಸ್ಟ್ಯಾಂಡ್ನ ವೀಕ್ಷಣೆಗೆ ನಾನು ಮಂತ್ರಿಗಳನ್ನ ಕರೆದಿದ್ದೀನಿ. ಮತ್ತೆ ಸೋಲೂರು ಬಸ್ ಸ್ಟ್ಯಾಂಡು ಸಮಸ್ಯೆ ಇಪ್ಪತ್ತೈದು ವರ್ಷಗಳಿಂದ ಒಳಗಡೆ ಬಸ್ ಪ್ರವೇಶ ಮಾಡ್ತಾ ಇರಲಿಲ್ಲ, ಎಕ್ಸ್ಪ್ರೆಸ್ಗಳು, ನಾನ್ ಸ್ಟಾಪ್ಗಳು ಇವತ್ತು ಅವೆಲ್ಲ ಒಳಗಡೆ ಪ್ರವೇಶ ಮಾಡಂಗೆ ಮಾನ್ಯ ಮಂತ್ರಿಗಳನ್ನೇ ಸಹ ನಾನು ಬಸ್ ಸ್ಟಾಪ್ ಕರ್ಕೊಂಡೋಗಿ ಸಿ ಟಿ ಎಮ್ನ ಕರ್ಕೊಂಬಂದು ಬಹಳ ದೀರ್ಘಕಾಲದ ಒಂದು ಸಮಸ್ಯೆಗೆ ಮುಕ್ತಿ ಕೊಟ್ಟಿದ್ದೀನಿ. ಅದು ಇನ್ನೂ ಇನಾಗ್ರೇಟ್ ಆಗಿಲ್ಲ. ಅದು ಮತ್ತೆ ನೆಲಮಂಗಲ ಬಸ್ ಸ್ಟಾಪ್ನ ವಿಸಿಟ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸನ್ಮಾನ್ಯ ಸಾರಿಗೆ ಸಚಿವರನ್ನೇ ನಾನು ದಾಬಸ್ಪೇಟೆ ಬಸ್ ಸ್ಟ್ಯಾಂಡ್ಗೆ ಕರ್ಕೊಂಡೋಗಿ ಅಲ್ಲಿರೋ ಪರಿಸ್ಥಿತಿಗಳನ್ನ ಅರ್ಥ ಮಾಡಿಸಿ ಹೆಚ್ಚಿಗೆ ಅನುದಾನ ತಂದು ಅದನ್ನು ಅಪ್ಗ್ರೇಡ್ ಮಾಡಿಸಿ ಒಂದು ಸುವ್ಯವಸ್ಥಿತವಾಗಿರ್ತಕ್ಕಂಥ ಸುಸಜ್ಜಿತವಾಗಿರ್ತಕ್ಕಂಥ ಬಸ್ ನಿಲ್ದಾಣವನ್ನ ಮಾಡಲಿಕ್ಕೆ ನಿರ್ಮಾಣ ಮಾಡಿಸ್ಲಿಕ್ಕೆ ಏನೆಲ್ಲ ಕ್ರಮವನ್ನ ವಹಿಸ್ಬೇಕೋ ಈಗಾಗಲೇ ವಹಿಸಿದ್ದೀನಿ. ಮುಂದೆ ಅದನ್ನು ಅನುಷ್ಠಾನಗೊಳಿಸ್ತೀನಿ.
ದರ್ಶನ್ ಸ್ವಲ್ಪ.